ಓಂ ಶ್ರೀ ಗುರುಭ್ಯೋ ನಮಃ. ನೋಡಿ, ಇವತ್ತು ಗರಿಕೆ ಹುಲ್ಲು ತಂದಿದ್ದೀನಿ. ಪೂಜೆ ಮಾಡೋಕ್ಕಲ್ಲ, ಅಡುಗೆ ಮಾಡೋಕ್ಕೆ. ಇದು ತುಂಬ ಉಪಯುಕ್ತವಾಗಿದೆ. ಏನೆಲ್ಲ ಉಪಯೋಗ ಅಂತ ಫಸ್ಟ್ ನೋಡೋಣ. ಮೊದಲನೇದಾಗಿ ಮೂತ್ರನಾಳದ ಸೋಂಕನ್ನು ಇದು ಹೋಗಲಾಡಿಸುತ್ತೆ, ಮೂತ್ರನಾಳದ ಸೋಂಕನ್ನು ನಿವಾರಣೆ ಮಾಡುತ್ತೆ. ಇನ್ನೊಂದೇನೆಂದರೆ ಮಧುಮೇಹಿಗಳಿಗಂತೂ ಇದು ತುಂಬ ಉಪಯುಕ್ತವಾಗಿದೆ. ಆಲ್ರೆಡಿ ಒಂದು ವಿಡಿಯೋ ಹಾಕಿದ್ದೇನೆ, ರಾಗಿ ಮತ್ತು ಮೆಂತ್ಯ ಯೂಸ್ ಮಾಡಿ ಮುದ್ದೆ ಮಾಡೋದು, ಅದು ಮಧುಮೇಹಿಗಳಿಗೆ ತುಂಬ ಉಪಯುಕ್ತವಾಗಿದೆ. ಹೀಗೆ ಡೈಲಿ ಒಂದೊಂದು ಮಧುಮೇಹಕ್ಕೆ ಸಂಬಂಧಪಟ್ಟಂಥ ಆಹಾರವನ್ನು ತಗೊಳ್ತಾ ಇದ್ದರೆ ಅದು ಕಂಟ್ರೋಲ್ಗೆ ಬರುತ್ತೆ. ಮಧುಮೇಹ ಬರ್ದಿರ ಇದ್ದವರಿಗೆ ಬರಲಾಗಿ ಕಂಟ್ರೋಲ್ ಮಾಡುತ್ತೆ. ಸೊ ಇಂಥದ್ದನ್ನು ವಾರಕ್ಕೊಂದ್ಸಲ ಆದರೂ ನಾವು ಯೂಸ್ ಮಾಡಬೇಕು. ಇನ್ನೊಂದೇನಂತ ಹೇಳಿದರೆ, ಇದು ನ್ಯಾಚುರಲ್ ಆಗಿ ಸಿಗೋದು. ಇದಕ್ಕೆ ಯಾವುದೇ ಔಷಧಿ ಸಿಂಪಡಿಸಿಲ್ಲ, ಏನು ಸಿಂಪಡಿಸಲಿಲ್ಲ, ಮತ್ತು ಫರ್ಟಿಲೈಸರ್ಸ್ ಹಾಕಲಿಲ್ಲ, ಏನಿಲ್ಲ. ಇದು ನ್ಯಾಚುರಲ್ ಆಗಿ ಬೆಳೆದಿರೋದು. ಸೊ ಇದು ಹೆಲ್ತಿಗೆ ತುಂಬ ಒಳ್ಳೆಯದು. ಇನ್ನೊಂದು ರೋಗ ನಿರೋಧಕ ಶಕ್ತಿಯನ್ನು ಕೂಡ ಹೆಚ್ಚಿಸುತ್ತೆ ಇದು. ಆಮೇಲೆ ಹೆಂಗಸರಿಗೆ PCOD problem, ಅದನ್ನು ಕೂಡ ಇದು ನಿವಾರಣೆ ಮಾಡುತ್ತೆ. ಜ್ವರಕ್ಕೂ ತುಂಬ ಒಳ್ಳೆಯದು. ಜ್ವರ ಬಂದಾಗ ತಿಂದರೆ ಬಾಯಲ್ಲಿ ಬಾಯಿ ಕೆಟ್ಟೋಗಿರುತ್ತೆ ಅವರಿಗೆ, ಆಗ ಅದು ಜ್ವರಕ್ಕೂ ಒಳ್ಳೆಯದು, ಬಾಯಿಗೆ ರುಚಿಯಾಗೂ ಇರುತ್ತೆ. ಇದರಿಂದ ಒಂದು ಪಚಡಿಯನ್ನು ಮಾಡೋದು ಹೇಳ್ಕೊಡ್ತೀನಿ ಇವತ್ತು. ಎಲ್ಲರೂ ಜ್ಯೂಸ್ ಮಾಡ್ತಾರೆ, ಜ್ಯೂಸ್ ಯಾರೂ ಕುಡಿಯೋದಿಲ್ಲ, ಅಯ್ಯೋ ಬೇಡ ಅಂತಾರೆ, ಕಷಾಯ ಮಾಡಿಕೊಟ್ರೆ ಬೇಡ ಅಂತಾರೆ. ಸೊ ಇದು ಇದರಿಂದ ಮಾಡಿರೋದು ಅಂತ ಗೊತ್ತೇ ಆಗೋದಿಲ್ಲ. ಮಾಡಿದ್ಮೇಲೆ ನೋಡಿ ಗೊತ್ತಾಗುತ್ತೆ ನಿಮಗೇನೆ, ಬಾಯಲ್ಲಿ ನೀರು ಬರಬೇಕು, ಆ ಥರ ಆಗುತ್ತೆ. ಇದಕ್ಕೆ ಬೇಕಾಗಿರುವಂಥ ಪದಾರ್ಥಗಳೇನೆಂದರೆ, ಒಂದು ಹಿಡಿಯಷ್ಟು ಗರಿಕೆ ಹುಲ್ಲು, ಆಮೇಲೆ 2 ಟೊಮೆಟೊ ಹೆಚ್ಚಿ ತಗೊಂಡಿದ್ದೀನಿ, ಸಾಸಿವೆ ಮೆಂತ್ಯ, ಸಾಸಿವೆ ಮೆಂತ್ಯವನ್ನು ಹುರಿದು ತಗೊಳ್ಬೇಕು, ಮತ್ತು ಇಂಗು, ಮತ್ತು ಎಣ್ಣೆ, ರುಚಿಗೆ ತಕ್ಕಷ್ಟು ಉಪ್ಪು, ಹುಣಸೆ ಹುಳಿ, ಮತ್ತು ಒಣಮೆಣಸಿನ್ಕಾಯಿ ಮತ್ತು ಹಸಿಮೆಣಸಿನ್ಕಾಯಿ. ಈಗ ಹಸಿಮೆಣಸಿನ್ಕಾಯಿ ಖಾರ ಇದೆ ಅಂತ ನಾನು ಎರಡೇ ತೊಗೊಂಡಿದ್ದೇನೆ, ನೀವು ಬೇಕಾದ್ರೆ ಇನ್ನೊಂದೆರಡು ಹಾಕ್ಕೊಳ್ಬೋದು. ಈಗ ಫಸ್ಟು ಮೆಂತ್ಯ ಮತ್ತು ಸಾಸಿವೆಯನ್ನು ಹುರಿದು ತೊಗೊಂಡು ಪುಡಿ ಮಾಡ್ಕೊಳ್ಬೇಕು. ಆದರೆ ಇಷ್ಟನ್ನು ಯೂಸ್ ಮಾಡಲ್ಲ, ಬಟ್ ಜಾರಲ್ಲಿ ಇಷ್ಟು ಕಡಿಮೆ ಹಾಕಿದ್ರೆ ಆಗೋದಿಲ್ಲ ಅಂತ ಇಷ್ಟು ತೊಗೊಂಡಿದ್ದೇನೆ. ಪುಡಿ ಮಾಡಿದ್ಮೇಲೆ ಸ್ವಲ್ಪ ಹಾಕೋದಷ್ಟೇ. ಈಗ ಫಸ್ಟ್ ಇದನ್ನು ಹುರಿದು ನಾನು ಪುಡಿ ಮಾಡಿ ತೊಗೊಂಡು ಬರ್ತೇನೆ. ಈಗ ನೋಡಿ ಹುರಿತಾ ಇದ್ದೇನೆ. ತುಂಬ ಹುರಿಬೇಡಿ, ತುಂಬ ಹುರಿದ್ರೆ ಕಹಿ ಬರುತ್ತೆ. ಸಪ್ರೇಟ್ ಸಪ್ರೇಟ್ ಹುರಿಬೇಕು, ಮೆಂತ್ಯ ಸಪ್ರೇಟು, ಸಾಸಿವೆ ಸಪ್ರೇಟ್ ಹುರಿಬೇಕು. ಮಿಕ್ಸಿ ಮಾಡುವಾಗ ಎರಡನ್ನು ಸೇರಿ ಮಿಕ್ಸಿ ಮಾಡಬೇಕು, ನೈಸ್ ಪುಡಿ ಆಗಬೇಕು. ಪಚಡಿ ಅಂದ್ರೆ ಮೆಂತ್ಯ ಮತ್ತು ಸಾಸಿವೆ. ಚಟ್ನಿ ಆದರೆ ಕಡಲೆಬೇಳೆ, ಉದ್ದಿನಬೇಳೆ ಎಲ್ಲ ಹಾಕ್ತೀವಿ. ಇದು ಚಟ್ನಿ ಅಲ್ಲ, ಪಚಡಿ. ಇದೊಂದು 2 ದಿನ ಇಟ್ಕೊಂಡು ತಿನ್ಬೋದು, ಫ್ರಿಜ್ಜಲ್ಲಿ ಇಟ್ಟರೆ ಒಂದು ವಾರನೂ ಇಟ್ಟು ತಿನ್ಬೋದು. ಮತ್ತು ಇದು ಮೆಂತ್ಯ ಹಾಕೋದ್ರಿಂದ ಇದು ಶುಗರ್ಗೆ ಇದು ಒಳ್ಳೆಯದೇ, ಮೆಂತ್ಯನೂ ಒಳ್ಳೇದು, ಗರಿಕೆನೂ ಒಳ್ಳೇದು ಶುಗರ್ನವ್ರಿಗೆ. ಶುಗರ್ ಇಲ್ಲ ಅಂತ ಹೇಳಿ ಯಾರು ನೆಗ್ಲೆಕ್ಟ್ ಮಾಡಬೇಡಿ, ಶುಗರ್ ಇಲ್ಲದವರು ಕೂಡ ಇದು ತಿನ್ನಿ. ಶುಗರ್ ಬರ್ದಿರೋರಾಗಿ ನಾವು ನೋಡ್ಕೊಳ್ಬೇಕು. Prevention is better than cure ಅಂತ ಹೇಳ್ತಾರೆ. ಸೊ ನಾವು ಕಾಯಿಲೆ ಬರೋಕ್ಕೆ ಮೊದಲೇ ನಾವು ಅದನ್ನು ತಡೆಗಟ್ಕೊಳ್ಬೇಕು. ಅದರಲ್ಲಿ ಇದು ತುಂಬ ಉಪಯುಕ್ತವಾಗಿದೆ ಡಯಾಬಿಟಿಸ್ಗೆ. ಗರಿಕೆನೂ ಯೂಸ್ ಮಾಡಿದ್ದೀವಿ ಇಲ್ಲಿ, ಮೆಂತ್ಯನೂ ಯೂಸ್ ಮಾಡಿದ್ದೀವಿ, ಎರಡೂ ಕೂಡ ಶುಗರ್ಗೆ ಒಳ್ಳೆಯದು, ಬೋನ್ಸ್ಗೂ ಒಳ್ಳೆಯದು ಮೆಂತ್ಯ, ಮತ್ತು PCODಗೂ ತುಂಬ ಒಳ್ಳೆಯದು ಎರಡೂ, ಗರಿಕೆ ಮತ್ತು ಮೆಂತ್ಯ.
ಮೂತ್ರ ರೋಗದ ಸೋಂಕನ್ನು ಕೂಡ ನಿವಾರಣೆ ಮಾಡುತ್ತೆ. ಸೊ ಅವಾಗವಾಗ ಇದನ್ನು ನಾವು ಯೂಸ್ ಮಾಡ್ಕೊಳ್ಬೇಕು. ಮನೆ ಹತ್ರನೇ ಸಿಗುತ್ತೆ, ನ್ಯಾಚುರಲ್ ಆಗಿ ಸಿಗುತ್ತೆ, ಯಾವ ಔಷಧಿ ಸಿಂಪಡಿಸಿರೋದಿಲ್ಲ, ಏನಿಲ್ಲ, ತುಂಬ ಒಳ್ಳೆಯದು. ನೋಡಿ ಪಟ ಪಟ ಬಂತು, ಸಾಕು, ಇಷ್ಟಾದರೆ ಸಾಕು. ತುಂಬ ಹುರಿದ್ರೆ ಏನಾಗುತ್ತೆ, ಕಹಿ ಬಂದ್ಬಿಡುತ್ತೆ. ನೋಡಿ ಸೌಂಡ್ ಬರ್ತಾ ಇದೆಯಲ್ಲ ಪಟ ಪಟ ಅಂತ, ಇಷ್ಟು ಸ್ವಲ್ಪ ಸೌಂಡ್ ಬಂದರೆ ಸಾಕು. ಇದು ಪುಡಿ ಮಾಡುವಾಗ ಘಮ್ ಅಂತ ಸ್ಮೆಲ್ ಬರುತ್ತೆ. ಇದೇ ಥರ ಪುಡಿ ತುಂಬ ಮಾಡಿ ಇಟ್ಕೊಂಡ್ರೆ ರಾಗಿ ಮುದ್ದೆಗೆ ಹಾಕಿ ತಿನ್ಬೋದು. ಅದೊಂದು ವಿಡಿಯೋ ಮಾಡಿದ್ದೀನಿ ರಾಗಿ ಮುದ್ದೆದು, ಅದೊಂದು ವಿಡಿಯೋ ನೋಡಿ, ಮೆಂತ್ಯ ಮತ್ತು ರಾಗಿ ಮುದ್ದೆದು ವಿಡಿಯೋ. ಅದು ಬೋನ್ಸ್ಗೂ ಒಳ್ಳೇದು, ವೆಯ್ಟ್ ಲಾಸ್ಗೂ ಒಳ್ಳೇದು. ಆ ವಿಡಿಯೋ ಒಂದು ನೋಡಿ ಗೊತ್ತಾಗತ್ತೆ ನಿಮಗೇನೆ. ನಾವು ಏನೇನೋ ತಿಂದ್ಬಿಟ್ಟಿರ್ತೇವೆ, ಜೀರ್ಣ ಆಗೋದಿಲ್ಲ, ಹೊಟ್ಟೆ ನೋವು ಬರುತ್ತೆ. ಆ ಟೈಮಲ್ಲಿ ಇದನ್ನು ಮಾಡ್ಕೊಂಡು ತಿಂದರೆ ರುಚಿಯಾಗೂ ಇರುತ್ತೆ, ಹೆಲ್ತ್ಗೂ ಒಳ್ಳೇದು. ಮತ್ತು ಏನು ಖರ್ಚು ಕೂಡ ಇಲ್ಲ ನೋಡಿ. ಇದಕ್ಕೆ ಒಂದು ಟೊಮೆಟೊ ಇದ್ದರೆ ಆಯಿತು, ಸ್ವಲ್ಪ ಉಪ್ಪು ಖಾರ ಹುಳಿ ಇದ್ದರೆ ಆಯಿತು, ಇನ್ನೇನು ಬೇಡ. ಮೆಂತ್ಯದ ಪೌಡ್ರು ಇದ್ದರೆ ಆಯಿತು. ಮೆಂತ್ಯ ಮತ್ತು ಸಾಸಿವೆದು ಪೌಡ್ರು ಮಾಡಿ ಇಟ್ಕೊಂಡ್ಬಿಟ್ರೆ ಯಾವಾಗ ಬೇಕೋ ಅವಾಗ ಯಾವ ಪಚಡಿ ಮಾಡಿದ್ರು ಇದನ್ನು ಹಾಕ್ತೇವೆ. ಎಲ್ಲ ಪಚಡಿಗಳಿಗೂ ಮೆಂತ್ಯ ಮತ್ತು ಸಾಸಿವೆ ಒಂದೊಂದು ಸ್ಪೂನ್ ಹಾಕ್ತೇವೆ, ತುಂಬ ಹಾಕಬಾರ್ದು, ಸ್ವಲ್ಪ. ನೋಡಿ ಇದು ಕೂಡ ಅಷ್ಟೇ, ತುಂಬ ಹುರಿದ್ರೆ ಕಹಿ ಬಂದ್ಬಿಡುತ್ತೆ. ಇದು ಕೂಡ ಸ್ವಲ್ಪ ಸೌಂಡ್ ಬಂದರೆ ಸಾಕು. ನೋಡಿ ಇಷ್ಟು ಸೌಂಡ್ ಬಂದರೆ ಸಾಕು. ಸೌಂಡ್ ಬರ್ತಾ ಇದೆ ನೋಡಿ, ಪಟ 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 ಅಂತ. ಇಷ್ಟಾದರೆ ಸಾಕು. ಈಗ ತಣ್ಣಗಾಗಲಿ. ತಣ್ಣಗಾಗೋದ್ರಲ್ಲಿ ನಾವು ಸ್ವಲ್ಪ ಎಣ್ಣೆ ಹಾಕಿ, ಎಣ್ಣೆ ಕಾಯಲಿ. ಎಣ್ಣೆ ಕಾಯುವಾಗ ನಾವು ಗರಿಕೆ ಇಟ್ಕೊಂಡಿದ್ದೀವಲ್ಲ, ಆ ಗರಿಕೆನ ಕತ್ರಿ ಎಲ್ಲಾದರೂ ಕಟ್ ಮಾಡ್ಬೋದು, ಇಲ್ಲ ನೀವು ಚಾಕುನಲ್ಲಾದರೂ ಕಟ್ ಮಾಡ್ಬೋದು. ನೋಡಿ ಹೀಗೆ ಕತ್ರಿನಲ್ಲಾದರೂ ಸುಲಭ ಆಗುತ್ತೆ. ಹೀಗೆ ನೋಡಿ, ಹೀಗೆ ಆ ಎಣ್ಣೆಗೆ ಹಾಕ್ಬೇಕು. ಹೀಗೆ ಕಟ್ ಮಾಡಿ ನೋಡಿ, ಹೇಗೆ ಕತ್ರಿ ಹಿಡ್ಕೊಂಡು ಕತ್ರಿಯಲ್ಲಿ ಸುಲಭ ಆಗುತ್ತೆ. ನಿಮ್ಗೆ ಚಾಕುನಲ್ಲಿ ಕಟ್ ಮಾಡಿದ್ರೆ ಅಷ್ಟು ಸರಿ ಆಗೋದಿಲ್ಲ. ಇದು ಸ್ವಲ್ಪ ಟೈಮ್ ತಗೊಳುತ್ತೆ ಬೇಯಿಸೋಕ್ಕೆ, ಬೇಗ ಅಷ್ಟೊಂದು ಬೇಗ ಬೇಯೋದಿಲ್ಲ, ಸ್ವಲ್ಪ ತಾಳ್ಮೆಯಿಂದ ಬೇಯಿಸಬೇಕು. ಇದು ಎಣ್ಣೆಯಲ್ಲೇ ಬೇಯಿಸೋದ್ರಿಂದ ಸ್ವಲ್ಪ ದಿನ ಇರುತ್ತೆ. ಫ್ರಿಜ್ಜಲ್ಲಿ ಇಟ್ಟರೆ ವಾರ 15 ದಿವಸ ಕೂಡ ಇಟ್ಕೊಳ್ಬೋದು. ನೋಡಿ ಇದು ಇದರಲ್ಲಿ ಮಾಡಿದ್ದೀವಿ ಅಂತ ಗೊತ್ತೇ ಆಗೋದಿಲ್ಲ. ಮಕ್ಕಳಿಗೂ ಕೊಡ್ಬೋದು, ಚಪಾತಿ ಇಡ್ಲಿ ದೋಸೆಗೆಲ್ಲ ಕೊಡ್ಬೋದು. ನೀವು ತಿನ್ಬೋದು, ದೊಡ್ಡವರು ತಿನ್ಬೋದು. ಮಕ್ಕಳಿಗೆ ಜೀರ್ಣ ಆಗಲಿಲ್ಲ, ಊಟ ಮಾಡ್ತಾ ಇಲ್ಲ ಅವರು ಅಂತ ಹೇಳುವಾಗ ಇದನ್ನು ಕೊಟ್ಟರೆ ತುಂಬ ಒಳ್ಳೆಯದು, ಅವ್ರಿಗೆ ಜೀರ್ಣಶಕ್ತಿ ಆಗುತ್ತೆ. ಮಕ್ಕಳಿಗೆ ಮಾತ್ರ ಅಲ್ಲ, ದೊಡ್ಡವ್ರಿಗೂ.
ಇದು ಸ್ವಲ್ಪ ಬೆಂದ ಮೇಲೆ ಟೊಮೆಟೊ ಹಾಕಬೇಕು. ಈಗಲೇ ಟೊಮೆಟೊ ಹಾಕಬಾರ್ದು, ಯಾಕಂದರೆ ಟೊಮೆಟೊ ಹಾಕಿದರೆ ಬೇಯೋದಿಲ್ಲ. ಸೊ ಇದು ಸ್ವಲ್ಪ ಬೆಂದ ಮೇಲೆ ಟೊಮೆಟೊ ಹಾಕಬೇಕು. ನಾನಿದು ವಿಡಿಯೋ ಲೆಂತಿ ಆಗುತ್ತೆ ಅಂತ ಈಗ ನಾನು ಸ್ಟಾಪ್ ಮಾಡಿ ಮತ್ತೆ ನಾನು ಟೊಮೆಟೊ ಎಲ್ಲ ಹಾಕಿ ಬೇಯಿಸಿ ಹೇಳ್ತೇನೆ. ನೋಡಿ, ಈಗ ಬೆಂದಿದೆ ಎಲ್ಲ. ಈಗ ಇದನ್ನು ಮಿಕ್ಸಿ ಜಾರ್ಗೆ ಹಾಕ್ತಾ ಇದ್ದೀನಿ. ಅದೇ ಮಿಕ್ಸಿಗೆ ಹಾಕ್ತೀನಿ. ಸ್ವಲ್ಪ ಇರೋದ್ರಿಂದ ನಾನು ಸಣ್ಣ ಜಾರ್ಗೆ ಹಾಕ್ತಾ ಇದ್ದೀನಿ. ಈಗ ಮೆಂತ್ಯ ಮತ್ತು ಸಾಸಿವೆ ಹುರಿದು ಪುಡಿ ಮಾಡಿದ್ವಲ್ಲ ಆಗ ಅದು ಸ್ವಲ್ಪ ಹಾಕೋದು, ತುಂಬ ಬೇಡ. ನಾನು ಸ್ವಲ್ಪ ಮಾಡಿರೋದ್ರಿಂದ ಒಂದು ಅರ್ಧ ಚಮಚ ಹಾಕ್ತೀನಿ ಅಷ್ಟೇ, ಅಷ್ಟೇ ಸಾಕು. ಈಗ ಇದನ್ನು ಮಿಕ್ಸಿ ಮಾಡ್ಕೊಂಡು ಬರ್ತೀನಿ. ಮಿಕ್ಸಿ ಮಾಡಿದ್ಮೇಲೆ ಅದಕ್ಕೊಂದು ಒಗ್ಗರಣೆ ಕೊಡೋಣ. ಮಿಕ್ಸಿಗೆ ಹಾಕ್ಕೊಂಡು ಬಂದಿದ್ದೇನೆ. ತುಂಬ ಚೆನ್ನಾಗಿದೆ, ನೋಡೋಕ್ಕೆ ತಿನ್ನೋಣ ಅನಿಸುತ್ತೆ ನೋಡುವಾಗಲೇ. ಅದಕ್ಕೊಂದು ಒಗ್ಗರಣೆ, ಎಣ್ಣೆ, ಸಾಸಿವೆ, ಇಂಗು ಅಷ್ಟೇ, ಇನ್ನೇನು ಹಾಕಲಿಲ್ಲ. ಇಂಗು ಬಳಸ್ದಿರೋರು ಬೆಳ್ಳುಳ್ಳಿ ಹಾಕ್ಕೊಳ್ಬೋದು ಇದು, ಬಟ್ ಹಿಂಗೆ ಚೆನ್ನ ಇದಕ್ಕೆ. ನೋಡಿ, ಗೊತ್ತೇ ಆಗೋದಿಲ್ಲ ನಿಮಗೆ, ಗರಿಕೆ ಹುಲ್ದು ಅಂತ ಗೊತ್ತೇ ಆಗೋದಿಲ್ಲ. ಆದರೆ ಮಿಕ್ಸಿಗೆ ಹಾಕುವಾಗ ಸ್ವಲ್ಪ ತುಂಬ ಹೊತ್ತು ಟೈಮ್ ತಗೊಳುತ್ತೆ, ನೈಸ್ ಮಾಡಬೇಕು ಸ್ವಲ್ಪ. ನೋಡಿ, ಹೀಗೆ ಗೊತ್ತೇ ಆಗೋದಿಲ್ಲ ನಿಮಗೆ. ಇಡ್ಲಿ, ದೋಸೆ, ಚಪಾತಿ, ಪೂರಿ ಎಲ್ಲದಕ್ಕೂ ಚೆನ್ನಾಗಿರುತ್ತೆ. ಅನ್ನಕ್ಕೂ ತುಂಬ ಚೆನ್ನಾಗಿರುತ್ತೆ. ಅನ್ನ ಕಲಸಿದ್ರೆ ತುಂಬ ಚೆನ್ನಾಗಿರುತ್ತೆ. ನಾನು ನೀರು ಹಾಕದೆ ರುಬ್ಬಿದ್ದೇನೆ, ನಿಮಗೆ ಬೇಕಾದರೆ ನೀರು ಹಾಕ್ಕೊಳ್ಬಹುದು. ನೀರು ಹಾಕದೆ ರುಬ್ಬೋ ಕಾರಣ ಇದು ತುಂಬ ದಿನ ಇರುತ್ತೆ. ಹೀಗೆ ಎಣ್ಣೆಯಲ್ಲೇ ಬೇಯಿಸಿದ್ದೇನೆ. ನಿಮಗೆ ಬೇಕಾದರೆ ಒಂಚೂರು ನೀರು ಹಾಕಿ ಸಹ ಬೇಯಿಸ್ಕೋಬೋದು, ಜಾಸ್ತಿ ಮಾಡೋದಾದರೆ. ನಾನು ಸ್ವಲ್ಪ ಮಾಡಿದ ಕಾರಣ ಹಾಗೆ ಎಣ್ಣೆಯಲ್ಲೇ ಬೇಯಿಸಿದೆ. ನೋಡಿ, ತುಂಬ ಒಳ್ಳೇದು ಹೆಲ್ತ್ಗೆ. ಈ ಥರ ಮಾಡಿ ತಿನ್ಬೋದು, ನಿಮ್ಮ ಹೆಲ್ತ್ ಚೆನ್ನಾಗಿರುತ್ತೆ. ನಿಮಗೆ ಹೆಲ್ತ್ ಚೆನ್ನಾಗಿರ್ಬೇಕಂದ್ರೆ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಬೇರೆಯವ್ರಿಗೂ ಶೇರ್ ಮಾಡಿ, ಅವ್ರಿಗೂ ಆರೋಗ್ಯವಾಗಿರೋಕ್ಕೆ ಹೇಳಿ.